Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆಯಿಂದ ಇಡೀ ಭಾರತವನ್ನ ಆವರಿಸಿದ್ದಾರೆ Rahul Gandhi. News ಚಾನೆಲ್ಗಳನ್ನ ನೋಡಿದ್ರೆ ಅಲ್ಲಿ Rahul Gandhi, ಮಾಧ್ಯಮಗಳ ಡಿಬೇಟ್ಗಳಲ್ಲಿ Rahul Gandhi, News ಪೇಪರ್ಗಳನ್ನ ನೋಡಿದ್ರೆ ಅಲ್ಲೂ Rahul Gandhi, ಫೇಸ್ಬುಕ್ ಓಪನ್ ಮಾಡಿದ್ರು Rahul Gandhi, ಯೂಟ್ಯೂಬ್ನಲ್ಲೂ Rahul Gandhi, Twitter ನಲ್ಲೂ ಟ್ರೆಂಡಿಂಗ್ Rahul Gandhi, ಇನ್ಸ್ಟಾಗ್ರಾಮ್ನಲ್ಲೂ Rahul Gandhi. ಅದೆಷ್ಟೋ ವಿಡಿಯೋಗಳು, ಅದೆಷ್ಟೋ ರೀಲ್ಸ್ಗಳು, ಅದೆಷ್ಟೋ ಶಾರ್ಟ್ಸ್ಗಳು.
ऐसा लगता है कि मणिपुर हिंदुस्तान का प्रदेश ही नहीं, प्रधानमंत्री के लिए मणिपुर स्टेट ही नहीं है, मणिपुर में सिविल वॉर हो ही नहीं रही है। मणिपुर को आपने और आपकी योजनाओं ने, आपकी पॉलिटिक्स ने जला दिया है। माइनॉरिटीज को डराते हैं, माइनॉरिटीज के खिलाफ, मुसलमानों के खिलाफ, सिखों के खिलाफ, क्रिश्चियंस के खिलाफ अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा, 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 नफरत, नफरत, नफरत।
ಒಂದು ದಿನದಲ್ಲಿ Rahul Gandhi ಯ ಭಾಷಣವನ್ನ ಆಲಿಸಿದವರ ಸಂಖ್ಯೆಗೆ ಲೆಕ್ಕವೇ ಇಲ್ಲ. ಅದೆಷ್ಟೋ ಕೋಟಿ ವೀಕ್ಷಣೆ ಪಡೆದಿದೆ ಎಂಬುದರ ಲೆಕ್ಕವೂ ಸಿಕ್ಕಿಲ್ಲ. ಈ ಥರ ವೈರಲ್ ಆಗಿರುವ ಲೋಕಸಭೆಯ ಇನ್ನೊಂದು ಭಾಷಣ ನಮಗೆ ಸಿಗಲ್ಲ. ಈವರೆಗೆ ಲೋಕಸಭೆಯ ಮತ್ತೊಂದು ಭಾಷಣ ಈ ತರ ಸದ್ದು ಮಾಡೂ ಇಲ್ಲ. ಯಾರು Rahul Gandhi ಅವರನ್ನ ಪಪ್ಪು ಅಂತ ವ್ಯಂಗ್ಯ ಮಾಡ್ತಾ ಇದ್ರು, ಅದೇ ಜನರೀಗ Rahul Gandhi ಅವರನ್ನ ಬೆರುಗುಗಣ್ಣಿನಿಂದ ನೋಡುವಂತಾಗಿದೆ. ಕೋನ್ ಹೇ Rahul Gandhi ಅಂತ ಕೇಳಿದ ಸಾಕ್ಷಾತ್ Narendra Modi ಅವರೇ Rahul Gandhi ಮುಂದೆ ಎದ್ದು ನಿಲ್ಬೇಕಾಗಿ ಬಂದಿದೆ. ಲೋಕಸಭೆಯ ವಿಪಕ್ಷ ನಾಯಕನಾಗಿ Rahul Gandhi ಮಾಡಿರುವ ಒಂದೇ ಒಂದು ಭಾಷಣ Rahul Gandhi ಎಂತಹ ಪ್ರಚಂಡ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಲೋಕಸಭೆಯ ವಿಪಕ್ಷ ನಾಯಕನಾಗಿ Rahul Gandhi ಯ ಮೊದಲ ಭಾಷಣವೇ ಇಡೀ ದೇಶದಲ್ಲಿ ಸದ್ದು ಮಾಡಿದೆ. ಮೋದಿಯವರಿಗೆ ತಲೆನೋವು ತಂದಿಟ್ಟಿದೆ. ಆಡಳಿತ ಪಕ್ಷದವರ ನಿದ್ದೆ ಕಸಿದಿದೆ. ಗೋಧಿ ಮೀಡಿಯಾಗಳ ತಲೆ ತಿರುಗುವಂತೆ ಮಾಡಿದೆ. Rahul Gandhi ವಿಪಕ್ಷ ನಾಯಕನಾಗಿ ಆಯ್ಕೆಯಾದಾಗ್ಲೇ ಗೊತ್ತಾಗಿತ್ತು ಈ ಸಲ ಮೋದಿ ಸರ್ಕಾರಕ್ಕೆ ಕಾದಿದೆ ಅಂತ. ಆ ನಿರೀಕ್ಷೆ ಸುಳ್ಳಾಗ್ಲಿಲ್ಲ. ತನ್ನ ಮೊದಲ ಭಾಷಣದಲ್ಲೇ ತಾನೊಬ್ಬ ಬಲಾಢ್ಯ ವಿಪಕ್ಷ ನಾಯಕ ಅನ್ನೋದನ್ನ ನಿರೂಪಿಸಿದ್ದಾರೆ Rahul Gandhi ಅವರು. ಮೊದಲ ಭಾಷಣದಲ್ಲೇ Rahul Gandhi ಅವರು ಆಳುವವರ ದ್ವೇಷ ಸಿದ್ಧಾಂತಗಳನ್ನ ಕಳಚಿಟ್ಟಿದ್ದಾರೆ. ಸರ್ಕಾರದ ನೀತಿ ರೀತಿ ವೈಫಲ್ಯಗಳನ್ನ ತೆರೆದಿಟ್ಟಿದ್ದಾರೆ. ಪ್ರಧಾನಮಂತ್ರಿಯ ಅತಿಶಯೋಕ್ತಿಗಳನ್ನ ಬಯಲುಗೊಳಿಸಿದ್ದಾರೆ. ಸ್ಪೀಕರ್ ಅವರ ನಡೆಯನ್ನು ವಿಮರ್ಶಿಸಿ ಬಿಸಿ ಮುಟ್ಟಿಸಿದ್ದಾರೆ. ಧರ್ಮದ ಹೆಸರಲ್ಲಿ ನಡೆಯುವ ಕ್ರೂರತ್ವವನ್ನ ವಿರೋಧಿಸಿದ್ದಾರೆ. ಅನ್ಯಾಯ ಅಕ್ರಮಗಳನ್ನ ಪ್ರಶ್ನಿಸಿದ್ದಾರೆ. ಹೀಗಾಗಿ Rahul Gandhi ಹತ್ತು ವರ್ಷಗಳ ಬಳಿಕ ಪ್ರಜಾಪ್ರಭುತ್ವದ ಬಲವರ್ಧನೆಗೆ ಸಿಕ್ಕಿದ ಮಸೀಹನಂತೆ ಕಂಗೊಳಿಸ್ತಾ ಇದ್ದಾರೆ. ಇದೇ Rahul Gandhi ಅವರನ್ನ ನಕಾರಾತ್ಮಕವಾಗಿ ತೋರಿಸಲು ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ಪ್ರಭುತ್ವ ಎಷ್ಟು ಕೋಟಿ ಖರ್ಚು ಮಾಡಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ.
ಆದರೆ ತಾನೆಂತಹ ಪ್ರಚಂಡ ಅನ್ನೋದನ್ನ Rahul Gandhi ನಿನ್ನೆ ಲೋಕಸಭೆಯಲ್ಲಿ ಸಾಬೀತುಪಡಿಸಿದ್ದಾರೆ. ಒಂದೇ ಏಟಿಗೆ ವಿರೋಧಿಗಳು ತತ್ತರಿಸುವಂತೆ ಮಾಡಿದಲ್ಲದೆ ತನ್ನವರನ್ನು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದ್ದಾರೆ. ರಾಜಕೀಯ ಪಂಡಿತರನ್ನು ಅಚ್ಚರಿಗೆ ನೂಕಿದ್ದಾರೆ. ಇಲ್ಲಿ ಆಡಳಿತ ಪಕ್ಷ ಮತ್ತು ಸ್ಪೀಕರ್ ಅವರು Rahul Gandhi ಕೈಗೆ ಕೋಲು ಕೊಟ್ಟು ಪೆಟ್ಟು ತಿಂತಿದ್ದಾರೆ ಅನ್ಬಹುದು. ಯಾಕೆಂದ್ರೆ Rahul Gandhi ಮತ್ತು ವಿಪಕ್ಷಗಳ ಸಂಸದರು ನೀಟ್ ಬಗ್ಗೆ ಚರ್ಚೆ ಮಾಡೋಕೆ ಅವಕಾಶ ಕೇಳಿದ್ರು. ಆದರೆ ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನೆ ನಿರ್ಣಯದ ಕುರಿತು ಏನೂ ಬೇಕಾದರೂ ಮಾತನಾಡಲು ಸ್ಪೀಕರ್ ಅವಕಾಶ ಕೊಟ್ಟಿದ್ರು. ಅದು ಎಂತಹ ಫೈರ್ ಬ್ಯಾಕ್ ಆಯ್ತು ಅಂದ್ರೆ ಕೊನೆಗೆ Rahul Gandhi ಅವರು ಕೊಟ್ಟ ಏಟು ತಡೆಯಲಾರದೆ ನೀವು ಬೇರೆ ಯಾಕೆ ಮಾತಾಡ್ತೀರಿ, ರಾಷ್ಟ್ರಪತಿಗಳ ಭಾಷಣದ ಮೇಲೆ ಮಾತನಾಡಿ ಅಂತ ಸ್ಪೀಕರ್ ಅವರೇ ಮನವಿ ಮಾಡಬೇಕಾಗಿ ಬಂತು. ಗೃಹ ಸಚಿವ ಅಮಿತ್ ಶಾ ಅವರು ಎದ್ದು ನಿಂತು ರೂಲ್ಸ್ಗೆ ವಿರುದ್ಧವಾಗಿ Rahul Gandhi ಗೆ ಅವಕಾಶ ಯಾಕೆ ಕೊಡ್ತೀರಿ ಅಂತ ತಮ್ಮದೇ ಪಕ್ಷ ಆಯ್ಕೆ ಮಾಡಿದ ಸ್ಪೀಕರ್ ಅವರನ್ನೇ ಪ್ರಶ್ನೆ ಮಾಡಬೇಕಾಗಿ ಬಂತು. Rahul Gandhi ಯ ವಿರಾಟ್ ಭಾಷಣಕ್ಕೆ ಮೋದಿಯವರು ಕೂಡ ಎದ್ದು ನಿಲ್ಬೇಕಾಗಿ ಬಂತು. ಆದ್ರೆ Rahul Gandhi ಕೊಟ್ಟ ಪ್ರತ್ಯುತ್ತರಕ್ಕೆ ಮೋದಿಯವರು ಬಾಯಿ ಮುಚ್ಚಿಕೊಳ್ಳುವಂತೆ ಆಯಿತು. ಮೊದಲ ಸಾಲಿನಲ್ಲಿದ್ದ ರಾಜನಾಥ್ ಸಿಂಗ್ Rahul Gandhi ಮುಂದೆ ಎದ್ದು ನಿಲ್ಬೇಕಾದ ಪ್ರಸಂಗವು ನಡೆಯಿತು. ಇನ್ನು ಸ್ಪೀಕರ್ ಅವರು ಕೂಡ Rahul Gandhi ಮುಂದೆ ಮುಜುಗರ ಪಡುವಂತಾಯಿತು. ಅಲ್ಲದೆ ಇಡೀ ಆಡಳಿತ ಪಕ್ಷದ ಸದಸ್ಯರು Rahul Gandhi ಅವರ ಒಂದೊಂದು ಮಾತಿಗೂ ಉರಿದು ಬೀಳುವಂತಾಯಿತು. ಯಾಕಂದ್ರೆ ನಿನ್ನೆ ಲೋಕಸಭೆಯಲ್ಲಿ ನಡೆದಿದ್ದು ಸತ್ಯ ಮತ್ತು ಅಸತ್ಯದ ನಡುವಿನ ವಾಗ್ಯುದ್ಧವಾಗಿತ್ತು. ಲೋಕಸಭೆಯಲ್ಲಿ ನಿನ್ನೆ Rahul Gandhi ಅವರು ಸತ್ಯದ ವಾಹಕರಂತೆ ಕಂಡ್ರು. ದೇಶದ ಧ್ವನಿಯಾಗಿ ಅವರು ಅಲ್ಲಿ ಮಾತನಾಡಲು ನಿಂತಿದ್ರು. ಧರ್ಮದ ಹೆಸರಲ್ಲಿ ದೌರ್ಜನ್ಯ ಅನುಭವಿಸಿದವರ ಧ್ವನಿಯಾಗಿ, ಮಣಿಪುರದ ಬೆಂಕಿಯಲ್ಲಿ ಬೆಂದವರ ಪರವಾಗಿ, ಭಯೋತ್ಪಾದಕರು ಎಂದು ಕರೆಯಲ್ಪಟ್ಟ ರೈತರ ಪರವಾಗಿ, ಬೆವರಿನ ಫಲ ಉಣ್ಣದ ಕಾರ್ಮಿಕರ ಬೆಂಬಲವಾಗಿ, ಪರೀಕ್ಷೆ ಅಕ್ರಮದಿಂದ ನೊಂದ ವಿದ್ಯಾರ್ಥಿಗಳ ಧ್ವನಿಯಾಗಿ ನಿನ್ನೆ Rahul Gandhi ಲೋಕಸಭೆಯಲ್ಲಿ ಮಾತನಾಡಿದರು. ಅಷ್ಟೇ ಅಲ್ಲ, ಈ ದೇಶದ ಬಹುಸಂಖ್ಯಾತ ಮತದಾರರ ಪ್ರತಿನಿಧಿಯಾಗಿಯೂ Rahul Gandhi ಅಲ್ಲಿ ನಿಂತಿದ್ರು. Rahul Gandhi ಅವರು ವಿಪಕ್ಷ ನಾಯಕನಾಗಿ ಆಯ್ಕೆಯಾದಾಗ ಇಡೀ ದೇಶವೇ ನಿರೀಕ್ಷಿಸಿದಂತೆ ಅವರು ಆಕ್ರಮಣಕಾರಿ ಮೋಡ್ನಲ್ಲಿದ್ದಾರೆ. ಯಾರನ್ನೂ ಬಿಟ್ಟಿಲ್ಲ, ಯಾವುದನ್ನೂ ಬಿಟ್ಟಿಲ್ಲ, ಸ್ಪೀಕರ್ಗೂ ಬಿಟ್ಟಿಲ್ಲ, ಪ್ರಧಾನಿಗೂ ಬಿಟ್ಟಿಲ್ಲ, ಯಾರ ಮುಲಾಜಿಗೂ ಬೀಳದೆ ದಿಟ್ಟವಾಗಿ ಮಾತನಾಡಿದ್ರು, ಧೈರ್ಯದಲ್ಲಿ ಮಾತನಾಡಿದ್ರು. ಹಾಗೆ Rahul Gandhi ಮಾತುಗಳು ವಿಶ್ವಾಸ ಭರಿತವೂ ಆಗಿತ್ತು. ಹೀಗಾಗಿ ಮುಂದಿನ ಐದು ವರ್ಷಗಳು ನಮಗೆ ಕಠಿಣ ಅಂತ ಮೋದಿ ಆ್ಯಂಡ್ ಟೀಮ್ ಈಗಾಗಲೇ ಲೆಕ್ಕಾಚಾರ ಹಾಕಿದೆ. ಅದಕ್ಕಾಗಿ ಅವರು Rahul Gandhi ಯ ಭಾಷಣದ ವಿರುದ್ಧ ಹಿಂದೂ ಧರ್ಮವನ್ನ ಎಳೆದು ತಂದಿದ್ದಾರೆ. ಅದಕ್ಕೆ ಲೋಕಸಭೆಯಲ್ಲೇ Rahul Gandhi ಮೂತೋಡ್ ಜವಾಬ್ ಕೊಟ್ಟು ಆಗಿದೆ. ಆದ್ರೂ ಕೆಲ ಗೋಧಿ ಮೀಡಿಯಾಗಳು ಇವೆಯಲ್ಲ, ಅವರು Rahul Gandhi ಯ ಭಾಷಣವನ್ನ ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸಲು ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಅವರ ಪ್ರಯತ್ನ ವರ್ಕೌಟ್ ಆಗ್ತಾ ಇಲ್ಲ. ಯಾಕೆಂದ್ರೆ ಈಗ ಸೋಷಿಯಲ್ ಮೀಡಿಯಾಗಳು ಮತ್ತು ಪರ್ಯಾಯ ಮಾಧ್ಯಮಗಳ ಮುಂದೆ ಈ ಗೋಧಿ ಮೀಡಿಯಾಗಳ ಆಟ ನಡೆಯೋದಿಲ್ಲ.
ಎಲ್ಲವನ್ನೂ ತಕ್ಷಣ ಪೋಸ್ಟ್ ಮಾರ್ಟಮ್ ಮಾಡಲಾಗತ್ತೆ. Rahul Gandhi ಮಾತನ್ನ ಇವರು ಹೇಗೆ ತಿರುಚಿದ್ದಾರೆ ಅಂತ ಅದಾಗ್ಲೇ ಸಾಮಾಜಿಕ ಮಾಧ್ಯಮಗಳು ಇಡೀ ದೇಶಕ್ಕೆ ತಿಳಿಸ್ಕೊಟ್ಟಿದೆ. ಹೀಗಾಗಿ ಗೋಧಿ ಮೀಡಿಯಾಗಳು Rahul Gandhi ಅವರಿಗೆ ಮಸಿ ಬಳಿಯಲು ಕಸರತ್ತು ಮಾಡಿದ್ರೂ ಅದು ಪ್ರಯೋಜನವಾಗಿಲ್ಲ. ಯಾಕೆಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರ ಪ್ರಜಾಪ್ರಭುತ್ವವಾದಿಗಳ ಧ್ವನಿಗೂ ಬಲ ಬಂದಿದೆ, ಭಿನ್ನ ಧ್ವನಿಗಳಿಗೂ ಬಲ ಸಿಕ್ಕಿದೆ, ಪ್ರತಿಪಕ್ಷಗಳು ಶಕ್ತಿಯುತವಾಗಿದೆ. ಅದಕ್ಕೊಬ್ಬ Rahul Gandhi ಸಾರಥಿ ಕೂಡ ಇದ್ದಾರೆ.